ರಾಮಚಂದ್ರ, ಯಾವ ವಾರ್ತೆಯನ್ನು ಹನುಮಂತನಿಂದ ಕೇಳಿ ನೀನು ಸಂಕಟದ ಉರಿಯಲ್ಲಿ ಬೇಯುತ್ತಿರುವೆಯೋ ಆ ವಾರ್ತೆ ಸಂಭವವೆಂದು ನನಗೆ ಅನಿಸುತ್ತಿಲ್ಲ. ಏಕೆಂದರೆ ಸೀತೆಯ ಬಗ್ಗೆ ರಾವಣನ ಅಭಿಪ್ರಾಯವೇನೆಂದು ನನಗೆ ಚೆನ್ನಾಗಿ ಗೊತ್ತು. ಅವನು ಯಾವ ಕಾರಣಕ್ಕೂ ಸೀತೆಯನ್ನು ಕೊಲ್ಲುವುದು ಸಾಧ್ಯವೇ ಇಲ್ಲ.
ಹಾಗಾದ್ರೆ ಹನುಮಂತನು ರಣರಂಗದಲ್ಲಿ ಕಂಡ ಆ ಘೋರ ದೃಶ್ಯ ಸುಳ್ಳೆ? ದುಃಖದಿಂದ ತಲ್ಲಣಿಸುತ್ತಾ ಅದನ್ನು ನೋಡಿದ ವಾನರ ಸೇನೆ ಕಂಡದ್ದಾದ್ರೂ ಏನನ್ನು?
ರಾಮಚಂದ್ರ, ಹನುಮಂತ ವಾನರ ವೀರರು ಕಂಡದ್ದು ಸುಳ್ಳು ಎಂದು ನಾನು ಹೇಳುತ್ತಿಲ್ಲ. ಆದರೆ ಅವರು ಕಂಡದ್ದೇ ಸತ್ಯವೆಂದು ಭಾವಿಸುವುದು ಬೇಡವೆಂದು ಹೇಳುತ್ತಿದ್ದೇನೆ.
ವಿಭೀಷಣ, ನಿನ್ನ ಅಭಿಪ್ರಾಯದಲ್ಲಿ ನಾವು ದುಃಖಿಸುವಂತಹ ಘಟನೆ ನಡೆದೇ ಇಲ್ಲವೆಂದು ಹೇಳುತ್ತೀಯಾ?
ಹೌದು lakshmana, ನನ್ನ ಅಭಿಪ್ರಾಯವೂ ಅದೇ. ಏಕೆಂದರೆ ರಾವಣನ ಅಂತರಂಗವನ್ನು ನಾನು ಚೆನ್ನಾಗಿ ಬಲ್ಲೆ. ಅವನು ಕಳ್ಳನಂತೆ ಮೋಹಪಟ್ಟು ಕದ್ದು ತಂದ ಸೀತೆಯನ್ನು ಕೊಲ್ಲಲು ಹೇಗೆ ಸಾಧ್ಯ? ನೀನೇ ಆಲೋಚಿಸು. ಅವನು ಆ ಕಾರ್ಯವನ್ನು ಮಾಡುವಂತಿದ್ದರೆ ನೀವೆಲ್ಲ ಲಂಕೆಗೆ ಬರುವ ಮೊದಲೇ ಆಗಿ ಹೋಗುತ್ತಿತ್ತು.
ಹಾಗಾದರೆ ಹನುಮಂತ ಕಂಡಂತೆ, ನಮ್ಮ ವಾನರ ವೀರರು ಕಂಡಂತೆ ಆ ದುಷ್ಟ ಇಂದ್ರಜಿತ್ ಕೊಂದಿದ್ದು ಯಾರನ್ನು?
ಸುಗ್ರೀವ, ಅದು ಸೀತೆಯಲ್ಲದೆ ಬೇರೆ ಯಾರೋ ಆಗಿರಬಹುದು. ಏಕೆಂದರೆ ಯಾರ ಕಣ್ಣಿಗೂ ಕಾಣಿಸಲು ಸಾಧ್ಯವಾಗದ ಸೀತಾದೇವಿ ರಣರಂಗದಲ್ಲಿ ಕಾಣಿಸಲು ಹೇಗೆ ಸಾಧ್ಯ? ಅದು ಇಂದ್ರಜಿತು ಆಕೆಯನ್ನು ಕರೆತರುವುದು ಅಸಂಭವ.
ವಿಭೀಷಣ, ಹಾಗಾದ್ರೆ ಇಂದ್ರಜಿತು ರಣರಂಗದಲ್ಲಿ ಅಂತಹ ಕೃತ್ಯ ಮಾಡಲು ಹೇಗೆ ಸಾಧ್ಯವಾಯಿತು?
ರಾಮಚಂದ್ರ, ಆ ರಾವಣ ಮತ್ತು ಇಂದ್ರಜಿತುವಿನ ಹಿಂದಿನ ಕೃತ್ಯಗಳನ್ನು ನೆನಪು ಮಾಡಿಕೊಂಡರೆ ನಿನ್ನ ಸಂದೇಹಕ್ಕೆ ಉತ್ತರ ದೊರೆಯುತ್ತದೆ. ನನ್ನ ದೃಷ್ಟಿಯಲ್ಲಿ ಆ ಇಂದ್ರಜಿತು ಹತ್ಯೆ ಮಾಡಿದ್ದು ನಿಜವಾದ ಸೀತಾದೇವಿಯನ್ನಲ್ಲ, ಮಾಯಾಸೀತೆಯನ್ನ.
ಹೌದು ಹೌದು, ಮಾಯಾಸೀತೆ, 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 ಮಾಯಾಸೀತೆ.
ತ್ರಿಜಟೆ, ನಿಲ್ಲು ನಿಲ್ಲು, ನೀನು ಹೋಗಬೇಡ.
ನನ್ನನ್ನು ತಡೆಯುತ್ತೀಯ ಗೆಳತಿ?
ಏನು ಮಾಡುವುದು ತ್ರಿಜಟೆ, ಯಾರನ್ನು ಬಿಡಬಾರದೆಂದು ಪ್ರಭುವಿನ ಆಜ್ಞೆಯಾಗಿದೆಯಲ್ಲ.
ಅದೆಲ್ಲ ಹೊರಗಿನವರಿಗೆ, ಅರಮನೆಯವರಿಗಲ್ಲ. ನಾನು ಮೊದಲಿನಿಂದಲೂ ಸೀತೆಯ ಯೋಗಕ್ಷೇಮ ನೋಡುತ್ತಿಲ್ಲವೇ? ನನ್ನನ್ನು ಈಗ ಹೋಗಬಾರದು ಎಂದು ಏಕೆ ತಡೆಯುತ್ತಾರೆ?
ಏನೇ ಆದ್ರೂ ನಾವು ಹೋಗಿ ಪ್ರಭುಗಳ ಅಪ್ಪಣೆಯನ್ನು ಪಡೆದು ಬರುತ್ತೇವೆ. ಇಲ್ಲವಾದ್ರೆ ನಮ್ಮನ್ನೇ ದಂಡಿಸಿದರೆ ಕಷ್ಟ.
ಆಗಲಿ, ನೀವು ಹೋಗಿ ಪ್ರಭುಗಳ ಅಪ್ಪಣೆ ಪಡೆದು ಬನ್ನಿ. ನಾನು ಇಲ್ಲಿಯೇ ಕಾಯುತ್ತಿರುತ್ತೇನೆ. ವಿಚಿತ್ರವಾಗಿದೆಯಲ್ಲ, ಎಂದೂ ಇಲ್ಲದಷ್ಟು ಅಶೋಕವನಕ್ಕೆ ಕಾವಲು ಏಕೆ? ಇದಕ್ಕೂ ಸೀತೆಯ ಹತ್ಯೆಯ ವಿಷಯಕ್ಕೂ ಏನೋ ಸಂಬಂಧವಿರಬೇಕು.
ಪ್ರಣಾಮಗಳು ಮಹಾಪ್ರಭು.
ಎಲೈ ದೂತ, ನಮ್ಮ ಶತ್ರುಗಳು ಮತ್ತೆ ಯುದ್ಧ ಮಾಡಲು ಆಲೋಚಿಸಿರುವರೇ?
ಇಲ್ಲ ಪ್ರಭು, ಬಿಡಾರಗಳಿಂದ ಯಾರೂ ಹೊರಗೆ ಬಂದೇ ಇಲ್ಲ. ರಾಮ lakshmana ರಾಗಲಿ, ವಾನರ ವೀರರಾಗಲಿ, ವಾನರ ಸೈನ್ಯವಾಗಲಿ ರಣರಂಗದಲ್ಲಿ ಕಾಣುತ್ತಿಲ್ಲ. ಅವರೆಲ್ಲ ಮಾಯಾ ಸೀತೆ ವಧೆಯಿಂದ ದಿಕ್ಕೆಟ್ಟು ಹೋಗಿರಬೇಕು ಪ್ರಭು.
<laughs> ಅದು ನಿಜ, ಅವರೆಲ್ಲ ದಿಕ್ಕಿಟ್ಟು ಹೋಗಿದ್ದಾರೆ.